ಟೋಟಲ್ ವುಮನ್ಸಲ್ಲಿ ಅಜಿತ್ ಝೋನ್ ಏನೇನು ಡೀಲ್ ಮಾಡ್ತಾರೆ ನಿಮಗೆ ಗೊತ್ತಾ? ವುಮನ್ಸಲ್ಲಿ ಹನ್ನೆರಡು ಐಟಮ್ ಡೀಲ್ ಮಾಡ್ತಾರೆ. ಸಾರಿ, ಸೂಟ್, ಲೆಗಿನ್ಸ್ ಗಿನ್ಸ್, ಕುರ್ತಿ, ಪ್ಲಾಜೋ, ಬ್ಲೌಸ್, ದುಪಟ್ಟ ಎಲ್ಲ ಒಂದೇ ಫ್ಯಾಕ್ಟ್ರಿ, ಒಂದೇ ಜಾಗ, ಒಂದೇ ಹಬ್ಬಲ್ಲಿ ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ನಿಮಗೆ ಸರಾರ ಗರಾರ ಅಲ್ಲಿ ಡಿಸೈನರ್ ಪ್ಯಾಟರ್ನ್ಗಳು ಬೇಕಾಗಿದೆ, ಅದನ್ನು ಓನ್ಲಿ ಹೋಲ್ಸೇಲಲ್ಲಿ ಬೇಕಾಗಿದೆ. ನಿಮಗೆ ವೆಸ್ಟರ್ನಲ್ಲಿ ಕಲ್ಚರ್ ಆರ್ಟಿಕಲ್ಗಳು ಬೇಕಾಗಿದೆ, ಆಲ್ ಆಫ್ ಕಾನ್ಸೆಪ್ಟಲ್ಲಿ ಅಜಿತ್ ಝೋನ್ ಏನೇನು ಡೀಲ್ ಮಾಡ್ತಾರೆ. ಫ್ರಾಕ್ಸ್ ಎಲ್ಲ ಬೇಕಾಗಿದೆ, ಅವೈಲೇಬಲ್ ಸಿಗ್ಬಿಡುತ್ತೆ. ಸ್ವಲ್ಪ ಯುನಿಕ್ ಕಾನ್ಸೆಪ್ಟಲ್ಲಿ ಡಿಸೈನ್ಸ್ಗಳು ಬೇಕಾಗಿದೆ, ಅವೈಲೇಬಲ್ ಸಿಗ್ಬಿಡುತ್ತೆ. ಅದು ನೀವು ನೋಡಬೇಕು. ನಿಮಗೆ ಮಾಮ್ ಆ್ಯಂಡ್ ಡಾಟರಲ್ಲಿ ಕಾನ್ಸೆಪ್ಟ್ ಆ ಥರ ಪ್ಯಾಟರ್ನ್ಸ್ ಎಲ್ಲ ಬೇಕಾಗಿದೆ. ಕಿಡ್ಸ್ ವೇರ್ ಆದಮೇಲೆ ಮಾಮ್ ಆ್ಯಂಡ್ ಡಾಟರ್ ಕಾನ್ಸೆಪ್ಟ್ ಎಲ್ಲಿ ಸಿಗುತ್ತೆ ನಿಮಗೆ ಗೊತ್ತಾ? ಈ ಕಡೆ ನೋಡಿ, ಅಲ್ಲಿ ಸಿಗುತ್ತೆ ಮಾಮ್ ಆ್ಯಂಡ್ ಡಾಟರ್ ಕಾನ್ಸೆಪ್ಟ್. ನಿಮಗೆ ವೆರೈಟಿ ಏನೇನು ಬೇಕಾಗಿದೆ ಈ ಕಡೆ ನೋಡಿ. ಬರೀ ಗೌನ್ಸ್ ಗೌನ್ಸ್ ಕಾನ್ಸೆಪ್ಟಲ್ಲಿ ನೀವು ನೋಡ್ತೀರಾ, ಟೂ ತೌಸಂಡ್ ಪ್ಲಸ್ ಆರ್ಟಿಕಲ್ಗಳು ಸಿಗ್ತಾ ಇದೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದಾಚಿ ಸೌರ್ಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಜನ ಹೇಳ್ತಾರೆ ಸರ್, ಗರ್ಲ್ಸ್ ವೇರಲ್ಲಿ ಮತ್ತು ಬಾಯ್ಸ್ ವೇರ್ಸಲ್ಲಿ ಎಥನಿಕ್ ಐಟಮ್ಗಳು ಏನಿದ್ದಾವೆ, ಪಾರ್ಟಿ ವೇರ್ ಐಟಮ್ಗಳು ಏನಿದ್ದಾವೆ ಮತ್ತು ಟ್ರೆಡಿಷ್ನಲ್ ಐಟಮ್ಗಳು ಏನಿದ್ದಾವೆ, ಅದು ಎಲ್ಲದು ಸಂಗಮ್ ನೋಡಬೇಕಾಗಿದೆ. ಅದು ಅಜಿತ್ ಝೋನಲ್ಲಿ ಇರೋದು. ಯಾಕೆ ಅಜಿತ್ ಝೋನಲ್ಲಿ ಸಂಗಮ್ ಹೆಂಗಿದ್ದಾವೆ ಅಂದರೆ ನೀವು ನೋಡಬೇಕಾಗಿದೆ. ಅದರಲ್ಲಿ ನೋಡಿ, ಡಿಸೈನರ್ ನಿಮಗೆ ಫ್ರಾಕ್ಸ್ ಎಲ್ಲ ಬೇಕಾಗಿದೆ, ಅವೈಲೇಬಲ್ ಸಿಗ್ಬಿಡುತ್ತೆ. ಸ್ವಲ್ಪ ಯುನಿಕ್ ಕಾನ್ಸೆಪ್ಟಲ್ಲಿ ಡಿಸೈನ್ಸ್ಗಳು ಬೇಕಾಗಿದೆ, ಅವೈಲೇಬಲ್ ಸಿಗ್ಬಿಡುತ್ತೆ. ಕಿಡ್ಸ್ ವೇರಲ್ಲಿ, ಬಾಯ್ಸ್ ವೇರ್ಸಲ್ಲಿ ಯುನಿಕ್ ಪ್ಯಾಟರ್ನ್ಸ್ ಬೇಕಾಗಿದೆ, ಅದನ್ನೇ ಅವೈಲೇಬಲ್ ಸಿಗ್ಬಿಡುತ್ತೆ ಅಜಿತ್ ಝೋನಲ್ಲಿ. ಬಟ್ ಇನ್ನೂ ಏನಿದ್ದಾವೆ ಅಜಿತ್ ಝೋನಲ್ಲಿ, ಸ್ವಲ್ಪ ಯುನಿಕ್ ಮತ್ತು ಪ್ರೀಮಿಯಂ ಆರ್ಟಿಕಲ್ಗಳು ಬೇಕಾಗಿದೆ, ಅದನ್ನೇ ಅಜಿತ್ ಝೋನಲ್ಲಿ ಅವೈಲೇಬಲ್ ಇದ್ದಾವೆ. ಸ್ವಲ್ಪ ಟ್ರೆಡಿಷ್ನಲ್ ಮತ್ತು ಪಾರ್ಟಿ ವೇರ್ ಐಟಮ್ಗಳು ಬೇಕಾಗಿದೆ, ಅದನ್ನೇ ಸರರ ಗರರ ಕಾನ್ಸೆಪ್ಟಲ್ಲಿ ಅವೈಲೇಬಲ್ ಇದ್ದಾವೆ. ನಿಮಗೆ ಮಾಮ್ ಆ್ಯಂಡ್ ಡಾಟರ್ ಕಾನ್ಸೆಪ್ಟ್ ಬೇಕಾಗಿದೆ, ಅದನ್ನೇ ಹೋಲ್ಸೇಲಲ್ಲಿ ಬೇಕಾಗಿದೆ, ಆ ಎರಡು ಪ್ಯಾಟರ್ನ್ ಅವೈಲೇಬಲ್ ಇದ್ದಾವೆ. ಅದನ್ನೇ ಹ್ಯಾಂಡ್ ವರ್ಕಲ್ಲಿ ಡಿಸೈನ್ಸ್ಗಳು ಅವೈಲೇಬಲ್ ಇದ್ದಾವೆ. ಒಂದು ಸೆಕ್ಷನಲ್ಲಿ ನೀವು ನೋಡ್ತೀರಾ ಅಜಿತ್ ಝೋನಲ್ಲಿ ಅಂದರೆ ಎಷ್ಟು ವೆರೈಟಿ ಇದ್ದಾವೆ. ಟೋಟಲ್ ವುಮನ್ಸಲ್ಲಿ ಅಜಿತ್ ಝೋನ್ ಏನೇನು ಡೀಲ್ ಮಾಡ್ತಾರೆ ನಿಮಗೆ ಗೊತ್ತಾ? ವುಮನ್ಸಲ್ಲಿ ಹನ್ನೆರಡು ಐಟಮ್ ಡೀಲ್ ಮಾಡ್ತಾರೆ. ಸಾರಿ, ಸೂಟ್, ಲೆಗಿನ್ಸ್ ಗಿನ್ಸ್, ಕುರ್ತಿ, ಪ್ಲಾಜೋ, ಬ್ಲೌಸ್, ದುಪಟ್ಟ ಎಲ್ಲ ಒಂದೇ ಫ್ಯಾಕ್ಟ್ರಿ, ಒಂದೇ ಜಾಗ, ಒಂದೇ ಹಬ್ಬಲ್ಲಿ ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ನಿಮಗೆ ಆ ಥರ ಸರಾರ ಗರಾರ ಅಲ್ಲಿ ಡಿಸೈನರ್ ಪ್ಯಾಟರ್ನ್ಗಳು ಬೇಕಾಗಿದೆ, ಅದನ್ನು ಓನ್ಲಿ ಹೋಲ್ಸೇಲಲ್ಲಿ ಬೇಕಾಗಿದೆ. ಅದು ಎಲ್ಲಿ ಸಿಗುತ್ತೆ? ಡೈರೆಕ್ಟ್ ಅಜಿತ್ ಝೋನ್ಗೆ ಬರಬೇಕು. ಯಾಕೆ ಪ್ಯಾಟರ್ನ್ಸ್ ಏನೇನು ಸಿಗ್ತವೆ ನಿಮಗೆ. ವೆಸ್ಟರ್ನಲ್ಲಿ ಕಲ್ಚರ್ ಆರ್ಟಿಕಲ್ಗಳು ಬೇಕಾಗಿದೆ, ಆ ಥರ ಡಿಸೈನ್ ಅವೈಲೇಬಲ್ ಇದ್ದಾವೆ. ನಿಮಗೆ ಪ್ರೀಮಿಯಂ ಅಜಿತ್ ಝೋನ್ ಬಾಕ್ಸಲ್ಲಿ ಆರ್ಟಿಕಲ್ಗಳು ಬೇಕಾಗಿದೆ, ಅದನ್ನು ಅಜಿತ್ ಝೋನ್ ಫೆಸಿಲಿಟಿ ಕೊಡ್ತಾ ಇದೆ. ಒಂದು ಅಂಗಡಿಯಲ್ಲಿ ನಿಮಗೆ ಎಷ್ಟು ಫೆಸಿಲಿಟಿ ಬರ್ತಾ ಇದೆ ಒಂದು ಸಲ ಥಿಂಕ್ ಮಾಡಿ. ಯಾಕೆ ಅಜಿತ್ ಝೋನ್ ವೆರೈಟಿ ಕೊಡಲ್ಲ, ವೆರೈಟಿ ಜೊತೆಗೆ ನಿಮಗೆ ಸಪೋರ್ಟ್ ಕೊಡ್ತಾರೆ, ಬಿಸ್ನೆಸ್ಸಲ್ಲಿ ಎಕ್ಸ್ಪೀರಿಯನ್ಸ್ ಕೊಡ್ತಾರೆ, ಬಿಸ್ನೆಸ್ ಹೆಂಗೆ ಮಾಡಬೇಕಾಗಿದೆ ಅದು ಐಡಿಯಾ ಕೊಡ್ತಾರೆ. All of ideas, all of variety ನಿಮಗೆ ಒಂದೇ ಫ್ಯಾಕ್ಟ್ರಿಯಲ್ಲಿ ಸಿಗ್ತಾ ಇದೆ, ಅದು ಅಜಿತ್ ಝೋನಲ್ಲಿ ಇದ್ದಾವೆ. ಯಾಕೆ ಇನ್ನೂ ಜನಕ್ಕೆ ಗೊತ್ತಿಲ್ಲ ಪರ್ಚೇಸ್ ಎಲ್ಲಿಂದ ಮಾಡಬೇಕಾಗಿದೆ, ಪ್ರಾಡಕ್ಟ್ ಏನು ಸೆಲ್ ಮಾಡಬೇಕಾಗಿದೆ, ಏನೇನು ವೆರೈಟಿ ಸಿಗ್ತಾ ಇದೆ, ಏನೇನು ಕಾನ್ಸೆಪ್ಟ್ ಎವ್ರಿ ವೀಕಲ್ಲಿ ಏನೇನು ಡಿಸೈನ್ಸ್ಗಳು ಬರುತ್ತೆ, ಅದು ಎಲ್ಲ ಹೆಂಗೆ ನೋಡಬೇಕಾಗಿದೆ, ಅದು ಎಲ್ಲ ನಿಮಗೆ ಅಜಿತ್ ಝೋನ್ ಹೇಳಿಕೊಡ್ತಾರೆ. ಯಾಕೆ ಅಜಿತ್ ಝೋನಲ್ಲಿ ವುಮನ್ಸ್ದು ಹನ್ನೆರಡು ಪ್ರಾಡಕ್ಟ್ ಡೀಲ್ ಮಾಡ್ತಾ ಇದ್ದಾರೆ ಅಜಿತ್ ಝೋನ್. ಯಾಕೆ ಆ ಥರ ವೆಸ್ಟರ್ನಲ್ಲಿ ಕಫ್ತಾನ್ ಬೇಸಲ್ಲಿ ನಿಮಗೆ ಪ್ಯಾಟರ್ನ್ ಬೇಕಾಗಿದೆ, ಅದನ್ನೇ ಅವಿ ಅಜಿತ್ ಝೋನ್ ಕೊಡ್ತಾ ಇದ್ದಾರೆ. ಅಜಿತ್ ಝೋನ್ ಇನ್ನೂ ಏನೇನು ಫೆಸಿಲಿಟಿ ಕೊಡ್ತಾರೆ ನಿಮಗೆ, ಅದು ಎಲ್ಲ ಐಡಿಯಾ ಮಾಡಬೇಕಾಗಿದೆ. ಫಸ್ಟ್ ಏನೇನು ಕಾನ್ಸೆಪ್ಟ್ ಕಿಡ್ಸ್ವೇರಲ್ಲಿ ಅಜಿತ್ ಝೋನ್ ನಿಮಗೆ ಸ ಸಪೋರ್ಟ್ ಕೊಡ್ತಾ ಇದ್ದಾರೆ ಅದು ನೀವು ನೋಡಬೇಕು. ನಿಮಗೆ ಮಾಮ್ ಆ್ಯಂಡ್ ಡಾಟರಲ್ಲಿ ಕಾನ್ಸೆಪ್ಟ್ ಆ ಥರ ಪ್ಯಾಟರ್ನ್ಸ್ ಎಲ್ಲ ಬೇಕಾಗಿದೆ, ಅಜಿತ್ ಝೋನ್ ಕೊಡ್ತಾರೆ. ಯಾಕೆ ಅಜಿತ್ ಝೋನಲ್ಲಿ ಏನೇನು ವೆರೈಟಿ ಇದೆ ನಿಮಗೆ ಇನ್ನೂ ಐಡಿಯಾ ಇಲ್ಲ, ಬಟ್ ನಾನು ಆಲ್ ಆಫ್ ಕಾನ್ಸೆಪ್ಟಲ್ಲಿ ಅಜಿತ್ ಝೋನ್ ಏನೇನು ಡೀಲ್ ಮಾಡ್ತಾರೆ ಅದು ನೀವು ನೋಡಬೇಕಾ? ಬನ್ನಿ ನಮ್ಮ ಜೊತೆಗೆ, ನಾನು ನಿಮಗೆ ತೋರಿಸ್ತೀನಿ. ಕಿಡ್ಸ್ ವೇರ್ ಸೆಕ್ಷನ್ ಆಗಿದೆ. ಕಿಡ್ಸ್ ವೇರ್ ಆದಮೇಲೆ ಮಾಮ್ ಆ್ಯಂಡ್ ಡಾಟರ್ ಕಾನ್ಸೆಪ್ಟ್ ಎಲ್ಲಿ ಸಿಗುತ್ತೆ ನಿಮಗೆ ಗೊತ್ತಾ? ಈ ಕಡೆ ನೋಡಿ, ಅಲ್ಲಿ ಸಿಗತ್ತೆ ಮಾಮ್ ಆ್ಯಂಡ್ ಡಾಟರ್ ಕಾನ್ಸೆಪ್ಟ್. ನಿಮಗೆ ವೆರೈಟಿ ಏನೇನು ಬೇಕಾಗಿದೆ ಈ ಕಡೆ ನೋಡಿ. ಬರೀ ಗೌನ್ಸ್ ಗೌನ್ಸ್ ಕಾನ್ಸೆಪ್ಟಲ್ಲಿ ನೀವು ನೋಡ್ತೀರಾ, ಟೂ ತೌಸಂಡ್ ಪ್ಲಸ್ ಆರ್ಟಿಕಲ್ಗಳು ಸಿಗ್ತಾ ಇದೆ ಗೌನ್ಸಲ್ಲಿ. ನಿಮಗೆ ಕ್ರಾಪ್ ಟಾಪ್ ಮತ್ತು ವೆಸ್ಟರ್ನ್ ವೇರ್ ಆರ್ಟಿಕಲ್ಗಳು ಬೇಕಾಗಿದೆ, ಅದನ್ನು ಪಾರ್ಟಿ ವೇರ್ ಸೆಕ್ಷನಲ್ಲಿ ಆ ಥರ ಡಿಸೈನ್ಸ್ಗಳು ನೀವು ನೋಡ್ಬೋದು. ಓನ್ಲಿ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಆರ್ಟಿಕಲ್ಗಳು ಇದ್ದಾವೆ. Chinon base, georgette base, pure ಮೇಲೆ ಆ ಥರ ಯೂನಿಕ್ ಯೂನಿಕ್ ಹ್ಯಾಂಡ್ ವರ್ಕ್ ಡಿಸೈನ್ಸ್ಗಳು ನಿಮಗೆ ಸಿಗ್ತಾ ಇದೆ. ಎಲ್ಲಿ ಸಿಗ್ತಾ ಇದೆ? ಅಜಿತ್ ಝೋನಲ್ಲಿ. ಯಾಕೆ ಅಜಿತ್ ಝೋನ್ ವೆರೈಟಿ ಜೊತೆಗೆ ಡೀಲ್ ಮಾಡ್ತಾರೆ, ಬರೀ ತೋರ್ಸೋಕ್ಕೆ ಇಲ್ಲ. ಅಜಿತ್ ಝೋನಲ್ಲಿ ಏನೇನು ಇದ್ದಾವೆ, ಏನೇನು ಪ್ಯಾಟರ್ನ್ಸ್ ಇದ್ದಾವೆ ಅದು ಎಲ್ಲ ನೋಡಬೇಕಾಗಿದೆ. ಅಜಿತ್ ಝೋನ್ ಬರಬೇಕು ನೀವು. ಯಾಕೆ ಅಜಿತ್ ಝೋನ್ ನೀವು ಯಾವಾಗ ಯಾವಾಗ ಬರ್ತೀರಾ ಅಲ್ಲಿ ನಿಮಗೆ ಐಡಿಯಾ ಆಗತ್ತೆ ಅಜಿತ್ ಝೋನ್ ಏನೇನು ಪ್ರಯಾರಿಟಿ ಇದ್ದಾವೆ, ಅಜಿತ್ ಝೋನಲ್ಲಿ ಏನೇನು ಆರ್ಟಿಕಲ್ಗಳು ಇದ್ದಾವೆ, ಅದು ಎಲ್ಲ ಹೋಲ್ಸೇಲಲ್ಲಿ ಡೀಲ್ ಮಾಡಬೇಕೆ ಮಾಡಬೇಕಾಗಿದೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ನಿಮಗೆ ಏನು ನೋಡಬೇಕಾಗಿದೆ ನೀವು ಕಮೆಂಟಾಗೆ ಹೇಳಿ. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವ್ರಿಗೆ, ಜೈ ಕರ್ನಾಟಕ.